ಇಲ್ಲಿ ವಾಸೆ ಎಲ್ಲಿದ್ದಾರೆ? ವಾಸೆ ಎಲ್ಲಿದ್ದಾರೆ? ಅದು ಕೂಡ ಯಾರೋ ಹಿಂದೆ ಇದ್ದೆ ಇவோಗೆ ಮೂರ್ ಲಕ್ಷ ಕೊಟ್ಟಿದೀನಿ, ಇನ್ನೊಬ್ರಿಗೆ ಇಲ್ಲೇ ಯಾರೋ ಪ್ರಭಾವಿ ಮುಖಂಡಗೆ ಯಾರೋ ಆರ್ ಲಕ್ಷ ಕೊಟ್ಟಿದೀನಿ ಅಂತ ಹೇಳಿ.
ಪಾವಗಡ ತಾಲೂಕಿನ ಕೋಟಗುಡ್ಡ ಗ್ರಾಮ ಪಂಚಾಯಿತಿಗೆ ಕಡಬಲ್ಕೆರೆ ಗ್ರಾಮಸ್ಥರು ಮತ್ತೆ ಸದಸ್ಯರುಗಳು ಬೀಗ ಜಡಿದು ಪ್ರತಿಭಟನೆ ಮಾಡಿರುವಂತಹ ಘಟನೆ ನಡೆದಿದೆ. ಹದಿನೈದನೇ ಹಣಕಾಸು ಯೋಜನೆಯಡಿಯಲ್ಲಿ ಯಾವುದೇ ಸಲಕರಣೆ ಖರೀದಿ ಮಾಡದೆ ಮೂಲಭೂತ ಸೌಕರ್ಯಗಳನ್ನು ಕೂಡ ಒದಗಿಸದೆ ಕೇವಲ ಏಜೆನ್ಸಿಗಳಿಗೆ ಕಮಿಷನ್ನ ನೀಡಿ ಗ್ರಾಮ ಪಂಚಾಯಿತಿ ಹೆಸರಿನಲ್ಲಿ ಬರೋಬ್ಬರಿ ಮೂವತ್ತು ಲಕ್ಷ ಅವ್ಯವಹಾರ ನಡೆಸಿರುವಂಥ ಘಟನೆ ನಡೆದಿದೆ. ಹಿಂದೆ ಇದ್ದ ಇಒಗೆ ಮೂರು ಲಕ್ಷ, ಪ್ರಭಾವಿ ನಾಯಕನಿಗೆ ಏಳು ಲಕ್ಷ, ಇನ್ನುಳಿದ ಹಣ ಎಲ್ಲಿ ಹೋಯಿತು ಕೂಡಲೇ ತನಿಖೆ ಆಗಬೇಕು ಅಂತ ಒತ್ತಾಯಿಸಿ ಗ್ರಾಮ ಪಂಚಾಯತ್ ಸದಸ್ಯ ನವೀನ್ ಕುಮಾರ್ ಈ ಸಂದರ್ಭದಲ್ಲಿ ಒತ್ತಾಯಪಡಿಸಿದರು.
ಪರಿಸ್ಥಿತಿ ಏನ್ ಹೇಳ್ತಾ ಇವ್ರು ಒಂದ್ ದಿವ್ಸ, ಮೇಡಮ್ ಅವರೇ ಇಷ್ಟು ದುಡ್ಡು ಮಿಸ್ ಆಗಿದೆ ಯಾಕೆ ಸುಮ್ನೆ ಇದ್ದೀರಾ ಅಂದ್ರೆ, ಯಾರೋ ಹಿಂದೆ ಇದ್ದೆ ಇவோಗೆ ಮೂರ್ ಲಕ್ಷ ಕೊಟ್ಟಿದೀನಿ, ಇನ್ನೊಬ್ರಿಗೆ ಇಲ್ಲೇ ಯಾರೋ ಪ್ರಭಾವಿ ಮುಖಂಡಗೆ ಯಾರೋ ಆರ್ ಲಕ್ಷ ಕೊಟ್ಟಿದೀನಿ ಅಂತ ಹೇಳಿದ್ರು.
ಏನ್ ಮೇಡಮ್
ಏನು ಏನು ಕೊಡ್ಬೇಕು ಅವ್ರಿಗೆ?
ಏನ್ ಮೇಡಮ್ ನಮ್ಮನ್ನು ಕೇಳ್ದಂಗೆ ನಮ್ಮನ್ನು ಕೇಳ್ದಂಗೆ ಗ್ರಾಮ ಪಂಚಾಯತ್ ಸದಸ್ಯರ ಗಮನಕ್ಕೆ ಗೊತ್ತಿಲ್ಲದೆ ಯಾವುದೇ ಕಾಮಗಾರಿಗೆ ಸಮೇತ ಒಂದ್ ರೂಪಾಯಿ ಯಾರು ರಿಲೀಸ್ ಮಾಡಲ್ವಲ್ಲ.
ಯಾರು ಕೊಟ್ಟಿದ್ದೀರಾ? ಏನು ಕೊಟ್ಟಿದ್ದೀರಾ ನೀವು?
ಹಂಗಾಗಿ ನೀವು ಒಬ್ಬ ಪ್ರಭಾವಿ ಮುಖಂಡಗೆ ಆರ್ ಲಕ್ಷ ಕೊಡ್ತೀವಿ ಅಂತ ನೀವ್ ಹೇಳ್ತೀರಾ? ಹೇಳಿದ್ರ ಇಲ್ವಾ ಮೇಡಮ್? ಅವತ್ತು ನನ್ನ ಹತ್ರ ಹೇಳಿದ್ರೆ ತಾನೆ ಮೂರ್ ಲಕ್ಷ ಯಾರೋ ಹಳೆ ಇವಾಗ ಕೊಟ್ಟಿದ್ದೀನಿ ಅಂತ ಹೇಳಿದ್ರೆ ಏನು ಕೊಟ್ರಿ ಇವಾಗ? ಏನು
ಹೇಳಿ ಮೇಡಮ್.
ಹೇಳಿ ಮೇಡಮ್, ಏನು ಕೊಟ್ರಿ ಅವರು?
ಕೊಟ್ರಿ ಮೇಡಮ್ ಅವರೇ? ಯಾರು ನಮ್ಮಪ್ಪನ ಆಸ್ತಿ ಇನ್ನೊಬ್ಬರ ಆಸ್ತಿ ನನ್ನ ಸ್ವಂತ ಬೇಕಾದವ್ರು ಬರ್ಕೊಟ್ಟಾಗ ಅಲ್ವಲ್ಲ.
ಅಲ್ಲ, ನೀವು ಕಳ್ಳರಾಗ್ಬೇಡಿ, ಓಪನ್ ಆಗಿ ಹೇಳ್ಬಿಡಿ.
ಸರ್ಕಾರ ಸೊತ್ತು, ಸರ್ಕಾರ ಸೊತ್ತು ಯಾಕೆ ಒಂದ್ ರೂಪಾಯಿ ಮಿಸ್ಯೂಸ್ ಆಗಿ ಬಿಡಲ್ವಲ್ಲ?
ಸರ್ಕಾರಿ ಸತ್ತು ನೀವು ಹೇಳ್ಬಿಡಿ. ಹೇಳ್ರಿ ಮೇಡಮ್ ಅವ್ರೆ.
ಎಲ್ಲರೂ ಶಾಮೀಲಾಗಿ ಇದನ್ನ ನಿಂಗು ನೀರು ಕುಡಿದು ಬಿಟ್ಟವ್ರೆ. ಇದು ಸಮಸ್ಯೆ. ನಾವು ಅದನ್ನ ಏನ ಕೇಳಿದ್ರೆ ಏನ್ ಮೇಡಮ್ ಅವ್ರೆ ಅಂದ್ರೆ ಫೋನ್ ಎಲ್ಲ ಏನೋ ರೆಕಾರ್ಡ್ ಮಾಡ್ಕೊಂತಾರೆ ಏನಂತ ಭಯಕ್ಕೆ ಏನೋ ಫೋನೇ ರಿಸೀವ್ ಮಾಡಲ್ಲ. ಇಲ್ಲಿ ಬಂದ್ರೆ ಇಲ್ಲಿ ಸಿಗಲ್ಲ, ಅಕೌಂಟೆಂಟ್ ಸಿಗ್ತಾರೆ, ಅಕೌಂಟೆಂಟ್ ಕತೆ ಡೈಲಿ ಒಂದೊಂದು ಕತೆ ಹೇಳಿ ಕಳಿಸ್ತಾರೆ, ಪಿ ಡಿ ಕೇಳಿ ದಾಖಲಾತಿ ಕೊಡ್ತೀನಿ ಅಂತಾರೆ.
ಮೇಡಮ್ ಅವರೇ, ಪ್ರಭಾವಿ ವ್ಯಕ್ತಿಗೆ ಯಾರು ಕೊಟ್ಟಿದ್ರು ಅದನ್ನ ಹೇಳಿ ಮೇಡಮ್ ಅವರೇ.
ಹಾ, ಅದನ್ನ ಹೇಳಿ ಯಾರು ಕೊಟ್ಟಿದ್ದೀರಾ?
ಅದೇನು ಹೇಳಿ.
ಇವಾಗ ನಮ್ಗೆ ಯಾರಿದ್ರು ಅಂತ ಗೊತ್ತಾಗಿದೆ, ಇವಾಗ ಕೊಟ್ಟಿದ್ರೆ ನೀವು.
ದಯವಿಟ್ಟು ಈ ಹಣದಲ್ಲಿ ನೀವು ಕಳ್ತನ ತಲೆ ಮೇಲೆ ಹಾಕೋಬೇಡಿ.
ಅಲ್ಲ, ಪ್ರಭಾವಿ ವ್ಯಕ್ತಿಗೆ ಯಾರು ಕೊಟ್ಟಿದ್ರು ಅಂತ ಮಾಹಿತಿ ಕೊಡಿ ಮೇಡಮ್.
ನೀವೇನೇನು ಯಾರ್ಯಾರು ಕೊಟ್ಟಿದ್ರೆ ಹೇಳ್ಬೇಡಿ.
ಈಗ ಮೇಡಮ್
ಸರ್ ಒಂದು ನಿಮಿಷ,
ಯಾರು?
ಸತ್ ಸತ್ಯ ಹೇಳಿದ್ರೆ ನೀವು
ಒಂದ್ ನಿಮಿಷ.
ದಯವಿಟ್ಟು
ಇದಾಗ್ತೀರಾ, ಇಲ್ಲಾಂದ್ರೆ ನಿಮ್ ತಲೆದಂಡ ಆಗುತ್ತೆ.
ಆರು ಲಕ್ಷ ಕೊಟ್ಟಿದ್ರು ಅಂತ ಹೇಳ್ತಿದ್ರಲ್ಲ.
ಹ್ಮ್
ನೀವು ಹೇಳ್ಬಿಡಿ, ಓಪನ್ ಆಗಿ ಹೇಳ್ಬಿಡಿ. ನೀವು ಏನೇ ಏನು
ಏನ್ ಕೊಟ್ರಿ?
ಪ್ರಭಾವಿ ಯಾರು?
ಮಾಡಿದ್ದೀರಾ, ಯಾರು ಕೊಟ್ಟಿದ್ರೆ ಹೇಳ್ಬಿಡಿ.
ಏನ್ ಕೊಟ್ರಿ? ಆರ್ ಲಕ್ಷ ಏನ್ ಕೊಟ್ರಿ?
ಹಳೇದು ಇವಾಗ ಏನು ಕೊಟ್ರಿ? ಏನು ವಿಚಾರ, ಯಾಕೆ
ಏನ್ ಕೊಟ್ರಿ ಮೇಡಮ್ ಅವ್ರೆ?
ನೀವು ಹೇಳದಿದ್ರೆ ನಿಮಗೆ ತಲೆದಂಡ ಆಗೋದು.
ಕೊಟ್ರಿ?
ಏನ್ ಕೊಟ್ರಿ ಮೇಡಮ್ ಅವ್ರೆ?
ಯಾರು ಮೇಡಮ್ ಪ್ರಜಾರ್ ಯಾರು
ಯಾರು ಇವ ಪ್ರೆಷರ್ ಈಗ ಸಿಗಾಕೊಳ್ಳೋದು ಇವ ಅಲ್ಲ
ಇವ
ಯಾವ ಯಾವ ಈಗ ಈಗ ಬಂದಿರೋರ್ಗ
ಮೇಡಮ್.
ಮೇಡಮ್? ಇವ ಯಾರು?
ಹಳೆ ಹಳೊಬ್ರಗ?
ಅವ್ರ ಹೆಸರೇನು? ಅವ್ರ ಹೆಸರೇನು ಹೇಳಿ ಮೇಡಮ್.
ಅಲ್ಲಲ್ಲ,
ಈಗಿರೋ ಇವನ ಹಳೆ ಇವನ ಅಂತ ನೀವೆಲ್ಲ ಹಳೆ
ಹಳೆ
ಯಾರ ಹೆಸರೇನು ಹೇಳಿ.
ಇವೋ ಈಗ ಏನಾದ್ರು ಹಳೆಯ ಇವೋ ಏನಾದ್ರು ನಿಮ್ಗೆ ಅವ್ರ ಆಸ್ತಿ ಕೊಡಕ್ ಹೇಳಿದ್ರೆ ಕೊಡ್ಬೋದಮ್ಮ. ಪಂಚಾಯತಿ ಹೆಂಗ್ ಕೊಡಕ್ ಬರುತ್ತಮ್ಮ? ಸರ್ಕಾರದ ಹಣ ಹೆಂಗ್ ಕೊಡಕ್ ಬರುತ್ತೆ?
ಅಲ್ಲ ಮೇಡಮ್, ಅವರು ಹಳಬ್ರು ಅಂತ ಹೇಳ್ತಾರೆ, ಅವ್ರ ಹೆಸರು ಹೇಳಿ.
ನನಗೆ ಏನು ಒಂದು ನೆಲ್ಲಿ ಟ್ಯಾಬ್ ಕೊಡ್ಸಕ್ಕೂ ದುಡ್ಡಿಲ್ಲ ಅಂತೀರಲ್ಲ. ನಮ್ಮ ವಿಲೇಜ್ ಏನಾದ್ರು ಕೊಡ್ಸಿದ್ರೆ ಇನ್ನು ಎಲ್ಲಿ ಇಲ್ಲ ಟ್ಯಾಬ್ ಇಲ್ಲ, ಯಾಕಂದ್ರೆ ಎಲ್ಲವೂ ಜೆ ಜೆ ಮಲ್ ಆಗಿದೆ.
ನೀವು
ಎಲ್ಲವೂ ಮೆಟೀರಿಯಲ್ ಬಿಲ್ ತೋರಿಸಿಲ್ಲ, ಹೆಂಗ್ ಮೇಂಟೈನ್ ಮಾಡ್ತೀವಿ ಅಂತ, ಯಾವ ಧೈರ್ಯದ ಮೇಲೆ ಮೇಂಟೈನ್ ಮಾಡ್ತೀವಿ ಅಂತ ನಿಮ್ಗೆ ಎಷ್ಟು ಧೈರ್ಯ ಇರಬೇಕು? ಇನ್ನು ಎಷ್ಟು ಸೋಷಿಯಲ್ ಆಡಿಟರ್ ಎಷ್ಟು ಧೈರ್ಯ ಕೊಟ್ಟಿರ್ಬೇಕು ನಿಮ್ಗೆ? ಇಲ್ಲ ಏನ್ ಬಂದ್ರೆ ನಾವು ಕ್ಲಿಯರ್ ಮಾಡಿಸ್ಕೊಡ್ತೀವಿ ಅಂತ. ಸೋಷಿಯಲ್ ಆಡಿಟರ್ ಸಮೇತ ಸಿಗಾಕೊಳ್ಳಲ್ಲ, ಊಹೆ ಮಾಡ್ಕೊಳ್ಳಿ ಯಾವ ಮಟ್ಟಕ್ಕಿದೆ ಇದೆ ಅಂತ.
ಮೇಡಮ್, ಸೋಷಿಯಲ್ ಆಡಿಟ್ ಯಾರ್ಯಾರು ಬಂದಿದ್ರು ಮೇಡಮ್?
ಸೋಷಿಯಲ್ ಆಡಿಟರ್ ಫಸ್ಟ್ ಇದ್ರಲ್ಲಿ ಎ ಒನ್ ಯಾರು ಗೊತ್ತು ಅಂದ್ರೆ ಇದನ್ನ ಎಲ್ಲ
ಗೊತ್ತಿದ್ದು ತಪ್ಪು ಮಾಡೋದು ಸೋಷಿಯಲ್ ಸೋಷಿಯಲ್ ಆಡಿಟ್.
ಶ್ರೀ
ಇದೇ ವೇಳೆ ಪ್ರತಿಕ್ರಿಯಿಸಿದ ಪಿಡಿಒ ದಿವ್ಯ ಅವರು, ಅಧಿಕಾರಿಗಳ ಒತ್ತಡದಿಂದ ಹಣವನ್ನ ಅಧಿಕಾರಿಗಳಿಗೆ ಹಾಗೆ ಪ್ರಭಾವಿಗಳಿಗೆ ಕೊಟ್ಟಿದ್ದೇವೆ ಅಂತ ಒಪ್ಕೊಂಡಿದ್ದು ಬಯಲಾಯಿತು. ಸರ್ಕಾರದ ಕೆಲಸ ದೇವರ ಕೆಲಸ ಅಂತ ಹೇಳಿ ಬರುವಂತಹ ಅಧಿಕಾರಿಗಳು ಪ್ರಾಮಾಣಿಕವಾಗಿ ಕೆಲಸ ಮಾಡದೆ ಇಂತಹ ಹಣ ಹೊಡೆಯೋ ಕೃತ್ಯಕ್ಕೆ ಹೇಳಿದ್ರೆ ನಾಚಿಕೆ ಆಗಬೇಕು ಇವರ ಬದುಕಿಗೆ ಅಂತ ಸಾರ್ವಜನಿಕರು ಹಿಡಿಶಾಪ ಹಾಕ್ತಿದ್ದಾರೆ. ಸಮಾಜ ಇನ್ಯಾವಾಗ ಉದ್ಧಾರ ಆಗೋದು ಹೇಳಿ ಇಂತಹ ಅಧಿಕಾರಿಗಳನ್ನು ಹಾಗೆ ಕುಮ್ಮಕ್ಕು ಕೊಡೋ ಪ್ರಭಾವಿಗಳ ಮೇಲೆ ತನಿಖೆ ಮಾಡಿ ಜನರಿಗೆ ನ್ಯಾಯ ಒದಗಿಸಬೇಕು, ಇಂಥವರಿಗೆ ತಕ್ಕ ಶಿಕ್ಷೆ ಹಾಕಬೇಕು ಅಂತ ಸಾರ್ವಜನಿಕರು ಹಾಗೆ ಗ್ರಾಮ ಪಂಚಾಯಿತಿಯ ಸದಸ್ಯರುಗಳು ಒತ್ತಾಯಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಗೋಪಾಲಕೃಷ್ಣ, ಮಾರುತಿ, ಲಕ್ಷ್ಮೀನಾರಾಯಣ, ರವಿಕುಮಾರ್, ಪುಷ್ಪರಾಜ್, ಮಲ್ಲೇಶ್, ಹನುಮಂತರಾಯ ಸೇರಿದಂತೆ ಹಲವರು ಈ ಸಂದರ್ಭದಲ್ಲಿ ಉಪಸ್ಥಿತಿ ವಹಿಸಿದ್ರು.
ನಂದು ಕಡಪಲಕೆರೆ ಗ್ರಾಮ ಇದೇ ಕೋಟಗುಡ್ಡ ಗ್ರಾಮ ಪಂಚಾಯತಿ ಬರುತ್ತೆ. ಕಡಪಲಕೆರೆ ಗ್ರಾಮ ಪಂಚಾಯತಿ ನಾನು ಗ್ರಾಮ ಪಂಚಾಯತಿ ಸದಸ್ಯನಾಗಿ ಈ ಒಂದು ವರ್ಷದಿಂದ ಬರೀ ಫಾಗ್ ಮಿಷನ್ ರೆಡಿ ಮಾಡಿಸೋಕೆ ಸರ್ಕಸ್ ಮಾಡಿ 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 ಇವತ್ತು ಸಮೇತ ಇನ್ನ ನಾಳೆ ಪೋಸ್ಟ್ಪೋನ್ ಮಾಡಿದ್ದಾರೆ. ಬೆಳಗ್ಗೆ ಅಷ್ಟೊತ್ತಿಗೆ ರೆಡಿ ಮಾಡಿಸಿ ತಂದು ಫಾಗ್ ಮಾಡ್ತಿದೀವಿ ಅಂತ. ಏನು ಸೊಳ್ಳೆ ಬರ್ದಂಗೆ ಆ ಸೊಳ್ಳೆ ಎಲ್ಲ ಅಕಸ್ಮಾತ್ ನೀರು ಕೊಚ್ಚೆ, ಯಾಕಂದ್ರೆ ಪೂರ್ತಿ ಚರಂಡಿ ವ್ಯವಸ್ಥೆ ಇಲ್ಲ ಎಲ್ಲೂ, ಇಡೀ ಪಂಚಾಯತಿಯಲ್ಲಿ ಈ ತಾಲೂಕಲ್ಲಿ ಎಲ್ಲೂ ಪೂರ್ತಿ ಚರಂಡಿ ವ್ಯವಸ್ಥೆ ಎಲ್ಲಾ ರೋಡ್ಗಳು ಇಲ್ಲ. ಹಾಗಾಗಿ ಅಲ್ಲಲ್ಲೆಲ್ಲ ನೀರು ನಿಂತ್ಕೊಂಡ್ರೆ ಈಗ ಬೇರೆ ಜಲ್ ಜೀವನ್ ಮಿಷನ್ ಆದ್ಮೇಲೆ ಕಂಪ್ಲೀಟ್ ಎಲ್ಲಾ ಮನೆಗೂ ನೀರಿದೆ. ಆಗೇನಾಗುತ್ತೆ, ಕೆಲವರು ಈ ಸಂಪ್ ಟೈಪ್ ಏನು ತಗೊಂಡಿಲ್ಲ, ಸಂಪ್ ಮಾಡಿಸ್ಕೊಂಡಿಲ್ಲ, ಕೆಲವರು ನೀರು ಬೀದಿ ಬಿಟ್ಬಿಡ್ತಾರೆ. ಎಷ್ಟು ಹೇಳಿದ್ರು ಅರ್ಥ ಆಗಲ್ಲ ಅವ್ರಿಗೆ. ಆಗ ಏನ್ ಮಾಡ್ಬೇಕು, ಅವ್ರ ಸಿಬ್ಬಂದಿ ವರ್ಗ ಬರ್ಬೇಕು, ಅವ್ರಿಗೆ ಅರ್ಥ ಮಾ ಅರ್ಥ ಮಾಡಿಸ್ಬೇಕು. ಇವ್ರು ಏನ್ ಮಾಡ್ತಾರೆ, ಈ ಒಂದು ತಿಂಗಳಾದ್ರೂ ಒಂದು ತಿಂಗಳಲ್ಲ ಆರು ತಿಂಗಳಲ್ಲ ಒಂದಿನ ಕಡಪಲಕೆರೆ ಗ್ರಾಮಕ್ಕೆ ಬಂದಿಲ್ಲ ಇಲ್ಲಿವರೆಗೂ. ಪಂಚಾಯತಿಗೆ ವಾರಕ್ಕೊಂದ್ ದಿವಸ ಬರ್ತಾರೆ. ನಾವು ಇಲ್ಲ, ನಾವು ಬಂದಾಗೆಲ್ಲ ಅಕೌಂಟೆಂಟ್ ಇರ್ತಾರೆ, ಯಾರೋ ಚಿತ್ತಪ್ಪ. ಚಿತ್ತಪ್ಪ ಏನ್ ಮಾಡ್ತಾರೆ, ಅವ್ರ ಅಟೆಂಡೆನ್ಸ್ ಅವ್ರ ಸೈನ್ ಸಮೇತ ಇವ್ರು ಹಾಕೊಂಡಿರ್ತಾರೆ. ನಮ್ಗೆ ಇಲ್ಲ ನಾಳೆ ಬರ್ತಾರೆ ನಾಳೆ ಬರ್ತಾರೆ, ಮೇಡಮ್ ಅವ್ರಿಗೆ ಕೇಳ್ತೀನಿ ಹೇಳ್ತೀನಿ ಅಂತಾರೆ. ಮತ್ತೆ ಮೇಡಮ್ ಅವ್ರು ಸಿಕ್ಕಿದಾಗ ಸಡನ್ ಆಗಿ ಯಾವತ್ತಾದ್ರು ಇಲ್ಲಿ ಪಂಚಾಯತಿಗೆ ಬಂದಾಗ ಸಿಕ್ಕಿದ್ರೆ ಅವತ್ತು ಹೇಳ್ತಾರೆ, ಇಲ್ಲ ಫಾಗ್ ಮಿಷನ್ ರಿಪೇರಿ ಕೊಟ್ಟಿದ್ದೀನಿ. ಎಷ್ಟು ದಿನ ಅಂದ್ರೆ next week next week next week ಕನಿಷ್ಠ.
ಈಗ ನೀವು ಗ್ರಾಮ ಗ್ರಾಮ ಪಂಚಾಯತ್ ಸದಸ್ಯರಾಗಿ.